ಬಹುಶಃ ಇತ್ತೀಚಿನ ದಿನಗಳಲ್ಲಿ ಗೀತಾ ಮಾತಾ ಅವ್ರ ಹೆಸರು ಗೀತಾ ಅಂಥೇಳಿ ಇವತ್ತು ಗೀತಾ ಮಾತಾ ಅಂತ ಎಲ್ಲರೂ ಕರೀತಾರೆ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿದರು ಏಕಾಂಗಿಯಾಗಿ ಮಧ್ಯದಲ್ಲಿ ಒಬ್ಬರು ಗುರುಗಳು ಸೇರಿಕೊಂಡ್ರು ಆಂಜನೇಯ ಗುರುಗಳು ಅಂತ ಹೇಳಿ ಆಂಧ್ರದವರೊಬ್ಬರು ಸೇರಿಕೊಂಡ್ರು ಹೋಗಬೇಕಾದ್ರೆ ಕೆಲವು ಜನ ಭಾಗವಹಿಸಿದ್ರು ಆದರೆ ಅವರು ಅಷ್ಟು ದಿವಸ ನಡೀಲಿಕ್ಕೆ ಆಗಲಿಲ್ಲ ವಾಪಸ್ ಬಂದುಬಿಟ್ರು ಉದ್ದೇಶ ಲೋಕ ಕಲ್ಯಾಣ ಸನಾತನ ಸಂಸ್ಕೃತಿ ಮತ್ತು ಸನಾತನ ಧರ್ಮ ಮತ್ತು ನಮ್ಮ ಇಡೀ ಬೇ ದೇಶದ ಅಥವಾ ನಮ್ಮ ಸಂಸ್ಕೃತಿ ತಿರುಳಿರ್ತಕ್ಕಂಥದ್ದೇ ವಸುದೈವ ಕುಟುಂಬ ಕಮ್ಮ ಅಂತ ಹೇಳಿ ನಮಗೆಲ್ಲ ಇರೋದು ಒಂದೇ ಭೂಮಿ ನಾವಿಲ್ಲಿ ಪರಸ್ಪರ ಹಂಚಿಕೊಂಡು ಬದುಕನ್ನು ರೂಪ ಕಟ್ಕೊಳ್ಬೇಕು ಹೇಳಿ ಇದು ನಮ್ಮ ಸನಾತನ ಸಂಸ್ಕೃತಿ ಮತ್ತು ಧರ್ಮ ಹೇಳ್ತಕ್ಕಂಥದ್ದು ಈಗಾಗಲೇ ಹದಿನೆಂಟು ಜ್ಯೋತಿರ್ಲಿಂಗಗಳನ್ನು ಮಾಡೋ ಭೇಟಿ ಮಾಡಬೇಕಂತೇಳಿ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಿಂದ ಹೊರಟು ಮೈಸೂರಿನ ಚಾಮುಂಡಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಕಂಚಿ ಕಾಮಾಕ್ಷಿಗೋಗಿ ರಾಮೇಶ್ವರಕ್ಕೆ ರಾಮೇಶ್ವರಕ್ಕೋಗಿ ರಾಮೇಶ್ವರದಲ್ಲಿ ಬೋಟಿಂದ ಶ್ರೀಲಂಕಾಗೋಗಿ ಶ್ರೀಲಂಕಾಯಿಂದ ವಾಪಸ್ ಬಂದು ಅಲ್ಲಿಂದ ಆಂಧ್ರ ಪ್ರದೇಶ ಶ್ರೀಶೈಲಂಗೆ ಹೋಗಿ ಶ್ರೀಶೈಮ ಶ್ರೀಶೈಲಮಿಂದ ಈಗ ಮಂತ್ರಾಲಯ ಹೋಗಿ ಮಂತ್ರಾಲಯದ ಕೊಲ್ಲಾಪುರ ಕಡೆ ಜರ್ನಿ ಇದ್ದಾರೆ ಇದು ಇಪ್ಪತ್ತು ಸಾವಿರ ಕಿಲೋಮೀಟರ್ ಯಾತ್ರೆ ಅಷ್ಟು ಸುಲಭ ಅಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ ಕೆಲವರು ಮಾನಸ ಸರೋವರ ಹೋಗಬೇಕು ಅಂತ ಇರುತ್ತೆ ಸಾಮಾನ್ಯ ಏರೋಪ್ಲೇನ್ ಹೋಗ್ಬಿಡ್ತಾರೆ ಬಸ್ಸಲ್ಲಿ ಹೋಗ್ತಾರೆ ಕಾರಲ್ಲಿ ಹೋಗ್ತಾರೆ ಆದರೆ ಈ ಹೆಣ್ಮಗಳು ಇದನ್ನು ಮುಗಿಸಿ ಮಾನಸ ಸರೋವರಕ್ಕೆ ಹೋಗಬೇಕು ನನಗೆ ಜನ ಪ್ರೋತ್ಸಾಹ ಕೊಟ್ಟರೆ ಅಲ್ಲಿ ಪರ್ಮಿಷನ್ಗಳೆಲ್ಲ ಕೊಟ್ಬಿಟ್ರೆ ನಾನು ಹೋಗ್ತೀನಿ ಅಂತೇಳಿ ಆ ಚಳೀಲಿ ಹೋಗ್ತಾಳೆ ಅಂದರೆ ಕೇದಾರ್ನಲ್ಲಿ ನಿಮ್ಗೆ ಗೊತ್ತೇ ಎಷ್ಟು ಚಳಿ ಇರುತ್ತೆ ಆ ಚಳಿಲು ಸಹ ಹೋಗಿದ್ದರು ಸೊ ಈ ಹೆಣ್ಮಗಳಿಗೆ ನಾವು ಶುಭ ಕೋರೋಣ ದಿನಕ್ಕೆ ಐವತ್ತರಿಂದ ಅರವತ್ತು ಕಿಲೋಮೀಟ್ರ್ ಶ್ರೀಶೈಲ ಫಾರೆಸ್ಟ್ ಇಡೀ ದೇಶದಲ್ಲಿ ಭಾಳ ತಿಕ್ಕೆಸ್ಟ್ ಫಾರೆಸ್ಟಲ್ಲಿ ಟೈಗರ್ ಇದೆ ಏನು ಕರಡಿ ಇದೆ ಮತ್ತು ಎಲ್ಲ ವೈಲ್ಡ್ ಅನಿಮಲ್ಸ್ ಎಲ್ಲ ಇದೆ ಆ ಕಾಡಲ್ಲಿ ಎಪ್ಪತ್ತು ಕಿಲೋಮೀಟ್ರು ರಾತ್ರಿ ಹನ್ನೊಂದೂವರೆಯಿಂದ ನಡ್ಕೊಂಡು ಬಂದಿದ್ದಾರೆ ಅಂದರೆ ಇಟ್ಸ್ ರಿಯಲಿ ಇಂಪಾಸಿಬಲ್ ಫಿಸಿಕಲಿ ಕಾಲುಗಳೆಲ್ಲ ಕಿತ್ತೋಗ್ಬಿಟ್ಟಿದೆ ಆದರೂ ಅವ್ಳು ಲೆಕ್ಕಿಸಿದೆ ಕಣ್ಣು ನಿನ್ನೆ ಮೊನ್ನೆ ಊತ್ಕೊಂಡಿದೆ ನಮ್ಮ ಬೆಂಗಳೂರಿಂದನೇ ನಾವು ಅಗರ್ವಾಲ್ ಡಾಕ್ಟ್ರು ಆಸ್ಪತ್ರೆಯಿಂದ ಡಾಕ್ಟ್ರಿಗೆ ಹೇಳಿ ಅಲ್ಲಿಂದ ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡಿ ಕಳಿಸ್ದು ಇದೊಂದು ಸಾಹಸ ಅವಳಿಗೆ ನಲ್ವತ್ತೆರಡು ವರ್ಷ ಈಗಾಗಲೇ ಆ ಪಾದಯಾತ್ರೆಯನ್ನು ಒಂದು ವರ್ಷ ಅಂದರೆ ಮುನ್ನೂರ ಅರವತ್ತೈದು ದಿವಸ ಈಗಾಗಲೇ ಎರಡೂವರೆ ತಿಂಗಳು ಮುಗಿತಾ ಬಂತು ಈಗ ಕೊಲ್ಲಾಪುರದಿಂದ ಪಂಡ್ರಾಪುರ ಪಂಡ್ರಾಪುರದಿಂದ ಮತ್ತೊಂದು ಶಕ್ತಿಪೀಠ ಅಲ್ಲಿಂದ ಮಧ್ಯಪ್ರದೇಶ ಮಧ್ಯಪ್ರದೇಶದಿಂದ ಉತ್ತರ ಪ್ರದೇಶ ಉತ್ತರ ಪ್ರದೇಶದಿಂದ ಪಶ್ಚಿಮ ಬಂಗಾಳ ಕಾಳಿ ದರ್ಶನ ಅದಾದ ಮೇಲೆ ಗುಜರಾತ್ ಬರ್ತಾರೆ ಗುಜರಾತಿಂದ ಮತ್ತೆ ರಾಜಸ್ಥಾನು ರಾಜಸ್ಥಾನದಿಂದ ಜಮ್ಮು ಕಾಶ್ಮೀರ ಅಂದರೆ ಇವತ್ತು ಅದು ಜಾ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿದೆ ಪಿ ಒಕೆನಲ್ಲಿದೆ ಅಲ್ಲಿಗೂ ಸಹ ಭೇಟಿ ಮಾಡಿ ಹದಿನೆಂಟು ಶಕ್ತಿಪೀಠಗಳು ಮಾಡ್ತಾಯಿದ್ರೆ ದಯವಿಟ್ಟು ನಾನು ಕೇಳ್ಕೊಳೋದು ಇಷ್ಟೇ ಅವ್ರಿಗೆ ಪ್ರೋತ್ಸಾಹ ಕೊಡಿ ಅವಳಿಗೆ ಶಕ್ತಿ ಈಗಿತ್ತಿನ ದಿನಗಳಲ್ಲಿ ಇಂಥ ಪಾದಯಾತ್ರೆ ಹಮ್ಮಿಕೊಂಡಿರ್ತಕ್ಕಂಥ ಯಾರು ನೋಡಲಿಲ್ಲ ಅವ್ರಿಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೇನೆ ಮತ್ತು ನಾವಂತೂ ನಡೀಲಿಕ್ಕೆ ಆಗೋಲ್ಲ ಯಾಕಂದರೆ ನಾವು ಎಷ್ಟು ರಾಜಕೀಯ ಯಾತ್ರೆಗಳು ಮಾಡಿದ್ದೇವೆ ಆದರೆ ನಮಗೆ ಇಪ್ಪತ್ತಿಪ್ಪತ್ತು ಹತ್ತು ಹತ್ತು ಕಿಲೋಮೀಟ್ರ್ಗೂ ನಮಗೆ ನಮ್ಮ ಸ್ವಯಂ ಸೇವಕರು ಅಥವಾ ಪಕ್ಷದ ಮುಖಂಡರುಗಳು ಕಾಯ್ಕೊಂಡಿರ್ತಾರೆ ಹಾಗೆ ನಮಗೆ ಮಲ್ಗಕ್ಕೆ ಜಾಗ ಎಲ್ಲ ಕೊಡ್ತಾರೆ ನೀವು ದೇವಸ್ಥಾನಗಳಲ್ಲಿ ಜಾಗ ಕೊಡಿ ಆಶ್ರಮದಲ್ಲಿ ಜಾಗ ಕೊಡಿ ಮಠಗಳಲ್ಲಿ ಜಾಗ ಕೊಡಿ ಎಲ್ಲರೂ ಕೂಡ ಜಾಗ ಕೊಡಿ ಅಂತ ನಾನು ಅಪೀಲ್ ಮಾಡ್ತೇನೆ ಐ ಐ ಅಪೀಲ್ ಆಲ್ ದ ದಿವೋಟೀಸ್ ಫುರ್ ರೆಸ್ಪೆಕ್ಟ್ ಸನಾತನ ಧರ್ಮ ಇಸ್ ಗೀತಾ ಮಾತಾ ಇಸ್ ಆನ್ ಪಾದಯಾತ್ರಾ ಫಾರ್ ಟ್ವೆಂಟಿ ತೌಸಂಡ್ ಕಿಲೋಮೀಟರ್ಸ್ ಫಾರ್ ಎನ್ ಇಯರ್ ಪ್ಲೀಸ್ ಗಿವ್ ಯರ್ ಎನ್ ಅಕಾಮಿಡೇಷನ್ ದ ನೈಟ್ ಟು ಅಟೆಂಡ್ ಅವರ್ ನೈಸ್ ಕಾಲ್ ಆ್ಯಂಡ್ ಎವ್ರಿ ಮಾರ್ನಿಂಗ್ ಶಿ ವೆಕೆಟ್ಸ್ ಆ್ಯಂಡ್ ಗೋ ಫಾರ್ ದಿ ನೆಕ್ಸ್ಟ್ ಡೆಸ್ಟಿನಿ ವಿ ಆಲ್ ವಿಶ್ ಆಲ್ ದ ಬೆಸ್ಟ್ ಫರ್ ಅವರ್ ಪಾದಯಾತ್ರ ಟು ಹ ಪೋಲ್ಡ್ ಸನಾತನ ಕಲ್ಚರ್ ಆ್ಯಂಡ್ ಆಲ್ಸೋ ಸನಾತನ ಧರ್ಮ ಅವರ್ ಸ್ಪಿರಿಟ್ ಆಫ್ ಅವರ್ ಏನ್ಷಿಯಂಟ್ ಕಲ್ಚರ್ ಈಸ್ ವಸುದೈವ ಕುಟುಕಂ ಕುಟುಂಬಕಮ್ ಟು ಸೋ ಶೋ ದಟ್ ವಿ ಹ್ಯಾವ್ ವಿ ಆರ್ ಲಿವಿಂಗ್ ಇನ್ ಎ ಒನ್ ಅರ್ಥ್ ಆ್ಯಂಡ್ ವಿ ಹ್ಯಾವ್ ದ ಓನ್ಲಿ ಒನ್ ಅರ್ಥ್ ಆ್ಯಂಡ್ ಒನ್ ಫ್ಯಾಮಿಲಿ ದಟ್ ಇಸ್ ದ ಸ್ಪಿರಿಟ್ ಆಫ್ ಅ ಗೀತಾ ಮಾತಾ ಗೀತಾ ಮಾತೆಯ ಉದ್ದೇಶ ನಾವಿರೋದು ನಮಗಿರೋದೊಂದೇ ಭೂಮಿ ನಾವಿಲ್ಲೇ ಬದುಕಬೇಕು ಪರಸ್ಪರ ಸ್ನೇಹವನ್ನು ಪ್ರೀತಿಯನ್ನು ಹಂಚ್ಕೊಂಡು ಬದುಕೋಣ ನಮ್ಮ ಸಂಸ್ಕೃತಿಯನ್ನು ಗೌರವಿಸೋಣ ಅನ್ನೋ ದೃಷ್ಟಿಯಿಂದ ಹೋಗ್ತಾ ಇದ್ದಾರೆ ಅವ್ರಿಗೆ ಆಲ್ ದ ಬೆಸ್ಟ್ ಗೀತಾ ಮಾತಾ ಅವ್ರನ್ನ ಕಂಡವರು ವಿಶ್ ಮಾಡಿ ಆಲ್ ದ ಬೆಸ್ಟ್ ಹೇಳಿ ಅಂತ ಪಾದಯಾತ್ರೆ ದಿವಸಕ್ಕೆ ಐವತ್ತು ಕಿಲೋಮೀಟರ್ ಅಡಿಯೋ ಸುಲಭ ಅಲ್ಲ ಅವಳಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ನಮಸ್ಕಾರ ನಮಸ್ತೆ ಫ್ರೆಂಡ್ಸ್ ಇವ್ರು ನೋಡಿ ಕೋಲಾರದವರಂತೆ ನಾನು ವಿಡಿಯೋ ನೋಡ್ತಾ ಇದ್ದೀನಿ ಕನ್ನಡ ಮಾತಾಡ್ತಾ ಇದ್ದಾರೆ ಅದನ್ನು ಎಲ್ಲಿ ನೋಡಿದ್ರಣ್ಣ ನಾ ಇಲ್ಲಿ ನೋಡಿದೆ ಟರ್ನಿಂಗ್ ಅಲ್ಲಿ ಬರ್ತಾ ಇದ್ರಿ ಮತ್ತೆ ನಿಲ್ಸಿ ಮಾತಾಡ್ಕೊಂಡು ಹೋಗೋಣ ಅಂತ ನಿಮ್ ಬಸ್ನಾಗೆ ನಿಲ್ಸಿ ನನ್ ಬಸ್ ಮಾತಾಡೋಣ ಅಂತ ವಿಡಿಯೋ ನೋಡ್ತಾ ಇದ್ರ ನೀವು ಮೊಬೈಲ್ ಅಲ್ಲಿ ಯಾವಾಗ ನೋಡ್ತಾ ಇರ್ತೀವಿ ಯಾತ್ರೆ ನೋಡ್ತಾ ಇರ್ತೀವಿ ಇಲ್ಲ ಇದೆ ಬರುತ್ತೆ ಕಂದನ ರೋಡ್ ಇದೆ ನಮ್ಮ ಭಾಗ್ಯ ಸರಿ ಸರಿ ಇವಾಗ ಡೈರೆಕ್ಟ್ ಆಗಿ ಸಿಕ್ಕಿದಿದ್ದು ಇನ್ನು ಮುಂದೆ ನಮಗೆ ನೋಡಿದ್ರಲ್ಲ ನಡ್ಕೊಂಡು ಬರ್ತಾ ಇರೋದು ಹೇಳಿ ಜನಗಳಿಗೆ ತುಂಬಾ ಒಳ್ಳೆದಾಗ್ಲಿ ಹೇಳು ನಿಮ್ಮ ಆಶೀರ್ವಾದಕ್ಕೆ ನಮಗೂ ಒಳ್ಳೆದಾಗ್ಲಿ ಅಂತ ಖಂಡಿತಾ ದೇವಿ ಅನುಗ್ರಹ ಯಾವಾಗಲೂ ಇರುತ್ತೆ ಯಾನಾ ಎಲ್ಲರ ಜೊತ್ರನೇ ಯಾತ್ರೆ ಮಾಡ್ತARDO ಯೋ ಲೋಕ ಕಲ್ಯಾಣಕ್ಕೋಸ್ಕರ ಯಾಕಂದ್ರೆ ನನ್ನಿಂದ ಒಬ್ಬರಿಗೆ ಒಳ್ಳೆದಾಗ್ಬೇಕು ಏಳಿ ಯಾತ್ರೆ ಮಾಡ್ತಾ ಅಂತ ಬಂತೋರೆಲ್ಲ ಇರೋದು ಅಂದ್ರೆ ಮಳೆ ಬೇಳೆ ಗಾಡಿ ಎಲ್ಲ ಇರೋದು ಏನಿಲ್ಲ ವರು ನಮಗೆ ಓದ್ತಾ ಇದ್ದಾರೆ ತ್ಯಾಂಕ್ ಯು ನೀವು ನಿಲ್ಲಿಸಿ ಮಾತಾಡ್ತಕ್ಕೆ ಖುಷಿ ಆಯ್ತು ನನಗೆ